ನಿಮ್ದು ಹಸ ಏನು ಹೇಳಿದ್ರ?
65.
65.
65.
65,000. ಇದಕ್ಕೇನು ಹೇಳಿದ್ರ?
ಅದು 40,000.
40,000. ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ?
1 ಲಕ್ಷ.
1 ಲಕ್ಷ. ಯಾವ್ದಿದು ಹೊಸ?
ಗೊರೂರು.
ಸೋಲೂರು ಹತ್ರ ಗೊರೂರು.
ಗೊರೂರು, ಸೋಲೂರು ಹತ್ರ. ನಿಮ್ಮ ಹೆಸರು?
ನಾರಾಯಣ್.
ನಾರಾಯಣ್.
ಮತ್ತೆ ಹೇಳ್ಬೇಕು ತಾನೇ ಹಂಗಂತ.
ನಿಮ್ದೇನಣ್ಣ? ಇದಕ್ಕೆ ಹೇಳಿದ್ರ?
ಹಾಂ, ಹೇಳಿದ್ರೆ ನಾನೇನೋ ಒಂದು ನಮಗೆ ಇದೇನೋ ಮಾಡ್ಕೊತೀನಿ.
25. ನಿಮ್ಮವರಣ್ಣ ಏನು ಹೇಳಿದ್ರ? 2.45. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಇವಕ್ಕೇನು ಹೇಳಿದ್ರ? 1.65. ಇವು ಅಲ್ಲಾಗಿಲ್ಲ. ಈ ಕಡೆ ಬಾ. 1.20. ಯಾವೂರು? ಬಿಡದಿ, ರಾಮನಗರ ಬಿಡದಿ. ನಿಮ್ಮ ಹೆಸರು?
ರೇಣುಕಯ್ಯ ಅಂತ.
ರೇಣುಕಯ್ಯ. ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಹಾಂ,
5 ಜೊತೆ. ಹಾಂ ಹಾಂ,
5 ಜೊತೆ ತಂದು 2 ಜೊತೆ ಕೊಟ್ಟಿದ್ದೀವಿ, 3 ಜೊತೆ ಇದೆ, ಇನ್ನೂ ಒಂದು 4 ಒಂಟಿ ಅವ ಆ ಕಡೆ ಕರುಗಳು.
2 ಜೊತೆ ಕೊಟ್ಟಿದ್ದೀರಾ? ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ, ಎಲ್ಲ ಜಾತ್ರೆ.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
Magadi last, Magadi ಯಾವುದು ಬಿಡಲ್ಲ.
Magadi. ಹ್ಞೂ ಹ್ಞೂ.
ಎಲ್ಲ ಜಾತ್ರೆ, ಸಿದ್ಧಗಂಗೆ, ಶಿವಗಂಗೆ ಎಲ್ಲ ಫಸ್ಟು ಇದರಿಂದ ಬರ್ತೀವಿ.
ಹಾಂ ಹ್ಞೂ ಹಾಂ.
ಚಾರ್ಜರ್ ಇಲ್ಲ, ಸ್ವಿಚ್ ಆಫ್ ಆಯ್ತು ರಾತ್ರಿ.
ಇವಕ್ಕೇನು ಹೇಳಿದ್ರಾ?
ಹಾಂ, ಇವು 1.5.
1.5.
ಹಾಂ,
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಎಲ್ಲ 15 ಜೊತೆ ಅವೆ.
ಒಂದು ಟಿವಿ ಯಾರ ಕೊಡ್ಲ ಅವ್ರು ಮಕ ನೋಡೋಣ ಅಂದ್ರೆ ಎಲ್ಲವನ್ನೂ ಹಿಡಿದ್ಕೊಂಡು ಹೋಗ್ತೀರ.
15 ಜೊತೆ.
ವಾರ ವಾರ ಗಣಸಿ ಎಲ್ಲ ಥರ ಟಿವಿಗಾರು ಒಂದ್ಸಲ ಕೊಡ್ಲ ನೋಡೋಣ ಟಿವಿಲಿಂದ.
ಹಾಂ, ಬನ್ನಿ ಹೋಗೋಣ.
ಇವ್ರನ್ನ ಒಂದ್ಸಲ ಗೊತ್ತು, ವಾರ ವಾರ ಬರ್ತಾರೆ ಅಲ್ಲಿಗೆ.
ಹಾಂ, ಇವ್ರು ಗ್ಯಾನ್ಸಿಯಿಂದ ಬಂದವ್ರೆ. ಜಯರಮಣ್ಣ ಅಂತ ಇವರು ವಾರ ವಾರ ಆಗ್ತಾ ಇರ್ತಾರೆ 10-15 ಜೊತೆ.
ಹಾಂ ಹಾಂ ಹಾಂ
ಇವರು ಮಾಚೆ ಒಳ್ಳೆಯವರು.
ಮಚ್ಚಲ್ಲರು ಬೆಂಗಳೂರು ಬೆಂಗಳೂರು
ಹಾಂ, ಮಾಚೆ ಒಳ್ಳೆ ಹನುಮಂತಣ್ಣ
ಹಾಂ ಹಾಂ
ಬೆಂಗಳೂರು.
ಅಂತ.
ಒಂದ್ ವಾರ ಒಂದು ಟಿವಿ ಕೊಡ್ಲವ್ರು ಒಬ್ಬನಾರು
ಹಾಂ ಹಾಂ
ಹಾಂ, ಟಿವಿ ಲೈನ್ಗಾದ್ರೂ ಹಾಕಕ್ಕಿಲ್ವಾ?
ನೋಡ್ಲಿ ಅಂತ ಮಕ್ಕಮ. ವಾರ ವಾರ ಬರ್ತೀರ, ಗಂಡಸೆಲ್ಲ ಹಿಡಿತೀರ,
ಹಾಂ
ಹಾಂ
ಕೇಟಬಲ್ ಹಿಡಿತೀರ, ಎಲ್ಲಿ ಹಿಡಿದ್ರು ನೀವು?
ಎಲ್ಲ 15 ಜೊತೆ ತಂದಿದ್ದೀರಾ?
ಹಾಂ, ಎಲ್ಲ 15 ಜೊತೆ ಅವೆ.
ಏನು ರೇಟಿಂದ ಏನು ರೇಟ್ ತಕವೆ?
ಎಲ್ಲ 1, 1.5ರಿಂದ 30ರ ತನಕ ಅವೆ. ಒಂಟಿ ಜೊತೆ ಎಲ್ಲ ಹೊಸ ಕರ ಎಲ್ಲ ಅಲ್ಲಿ ಎಲ್ಲ ಅಲ್ಲಿರೋವೆಲ್ಲ ನಮ್ಮವೇ ಇವೆಲ್ಲ.
ಹಾಂ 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 ಹಾಂ
ಇವ್ರು 15 ಜೊತೆ ಮಾಲ್ಗಾರರು ಇವರು.
ಹಾಂ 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 ಇವರು 15 ಜೊತೆ ಯಜಮಾನ್ರು, ಹೋರಿಗಳ ಯಜಮಾನ್ರು.
ಹಾಂ, ಇವರು. ಹಾಂ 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 ಹಾಂ, ನೆಲಮಂಗಲ ತಾಲೂಕ್ನವರು, ಆಗಲಕೊಪ್ಪೆ.
ಯಾವೂರು? ಅಗಲ್ಕುಪ್ಪೆ.
ಹಾಂ,
ಹಾಂ ಹಾಂ
ಅವರೇ ಕೂಟ ಮಾಡಿದ್ ನಿನ್ನೆ.
ಹಾಂ ಹಾಂ
ನೆನ್ನೆ ಕೂಟ ಮಾಡಿದ್ರು.
ನಿನ್ನೆ ಕೂಟ ಮಾಡಿದ್ರು ಇಲ್ಲೇನೆ.
ಹಾಂ ಚೆನ್ನಾಗವೆ.
1.5 ಲಕ್ಷ ಕೂಟ ಮಾಡಿ ಕೊಟ್ಟವ್ರು ನನಗೆ.
ಹಾಂ ಹಾಂ
ಎಲ್ಲ ಟಿವಿ ಲೈನ್ಗೆ ಫೋನ್ಗೆ ಪಾನ್ಗೆ ಎಲ್ಲ
ಇನ್ನು ಆಲ್ಗರ.
ಹಾಲ್ಗರ.
ಬಿಟ್ಬಿಡ್ರಿ.
ಆಲ್ಗರ 1.5 ಲಕ್ಷ.
ಹಾಂ ಹಾಂ ಹಾಂ
ಈ ಕಡೆ ಈ ಕಡೆ
ಏ ಯಜಮಾನ್ರಿ, ಇವ್ರದೊಂದು.
ಈ ಕಡೆ ಈ ಕಡೆ ಈ ಕಡೆ. ಹಾ, ಹಿಂಗೆ.
ಯಜಮಾನ್ರಿ, ಯಾವೂರವರು?
ನಮ್ದು ಧಾರವಾಡ.
ಧಾರವಾಡದಿಂದ ಬಂದಿದ್ದೀರಾ? ಯಾವಾಗ ಬನ್ನಿರಿ?
3 ದಿನ ಆಯ್ತು.
3 ದಿನ ಆಯಿತು. ಹೋರಿಗಳು ತಗೊಂಡ್ರಾ?
ಇಲ್ಲ, ನಾನೇ ಕೊಟ್ಟೆ ಇವ್ರಿಗೆ.
ಇವು
ಕೊಟ್ರಾ?
ಈ ಕರ ಕೊಟ್ಟಿದ್ದೀನಿ ಇವ್ರಿಗೆ.
ಇದೊಂದು ಕೊಟ್ಟಿದ್ದೀರಾ?
ಹಾ.
ಎಲ್ಲ ಎಷ್ಟು ಜೊತೆ ತಗೊಂಡು ಹೋಗ್ತೀರಾ?
ಇಲ್ಲಿ 6 ಜೊತೆ.
6 ಜೊತೆ ತಗೊಂಡು ಹೋಗ್ತೀರಾ? ಹಾಂ ಹಾಂ ಪರವಾಗಿಲ್ಲ ವ್ಯಾಪಾರ?
ವ್ಯಾಪಾರ ಜೋರು.
ಜೋರೆಲ್ಲ ಎತ್ತರ ಐತೆ, ಜಾಸ್ತಿ ಐತೆ ಬೆಲೆ ಇಲ್ಲಿ.
ಹಾಂ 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 ನಿಮ್ಮ ಹೆಸರು?
ಬೆಲೆ ಭಾಳ. ರಮೇಶ್ ಅಂತ.
ರಮೇಶ್.
ಧಾರವಾಡದಿಂದ ಬಂದು ದನ ತೆಗಿತಾವ್ರೆ.
ಧಾರವಾಡದಿಂದ ಬಂದವ್ರೆ.
ಹೌದೌದೌದು.
ಓಕೆ.
ಇಲ್ಲ, ಇಲ್ಲ, ಇಲ್ಲ.
ಕೊಡಕ್ಕೆ ಗುರು ಹತ್ರದಿಂದ ಬಂದಿರೋದು, ಅಲ್ಲಿ ಇಲ್ಲಿ ಬೇರೆ ಕಡೆಯಿಂದಲ್ಲ.
ಕೊಟ್ಟಿಯಾ?
ಹೊಟ್ಟೆ
ಇನ್ನೂ ಇಲ್ಲ, ಆಗಿಲ್ಲ.
ನಮ್ಮ ಸ್ನೇಹಿತರು.
ಇನ್ನೂ ಅಲ್ಲಾಗಿಲ್ಲ.
ಎಷ್ಟಣ್ಣ?
1.5.
1.5. ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವೂರು?
ಮಾಗಡಿ.
ಮಾಗಡಿ. ಇವು ನಿಮ್ಮವ? ಇವಕ್ಕೆ ಹೇಳಿದ್ರ? ಹೊಸ 52.
52.
ಆ ಕಡೆವ ನಿಮ್ಮವಲ್ವಾ? ಇದ್ಮೇಲೆ ನಿಮ್ಮವ ಏನು ಹೇಳಿದ್ರ?
ಹಾಂ, 92.
92.
92 ಯಜಮಾನ್ರೆ.
92. ಇದು
ಅದು 65.
65. ಅವು 92. ಇವಕ್ಕೆ ಹೇಳಿದ್ರ?
ಇವು 1.20.
1.20. ಯಾವೂರು?
ನಮ್ಮದು ಯಗ್ಟಿ, ಅರ್ಕೋಡ್ ತಾಲೂಕು.
ಯಗಟಿ.
ಹಾಂ,
ಯಾವ ತಾಲೂಕು?
ಹಾಸನ ಜಿಲ್ಲೆ, ಅರ್ಕೋಡ್ ತಾಲೂಕು.
ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ.
ಹಾಂ ಹಾಂ.
ಹ್ಞೂ, ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಒಂದು ಹಚ್ಚದ್ ಬಂದದ್ದು, ಒಂದು 2-3 ಜೊತೆ ಕೊಟ್ಟಿದ್ದೀವಿ, ಬಾಕಿ ಉಳ್ದವ.
ಹಾಂ ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಎಲ್ಲ ಜಾತ್ರೆಗೂ ಪರ್ಸ್ಕೊತೀವಿ, ಸಿದ್ಧಗಂಗೆ, ಸುಗ್ನಹಳ್ಳಿ, ಮಧುಗಿರಿ ಎಲ್ಲಕ್ಕೂ ಹೋಗ್ತೀವಿ.
ಹಾಂ ಹಾಂ ಹಾಂ.
ಹಾಂ, ಈ ಸಣ್ಣ ಕರ ಕೊಟ್ಬಿಡು.
ಅಣ್ಣ ಯಾರೋ ಹೋರಿ?
ನಮ್ಮ ಕೊಡ್ರೆ 1.50 ಹೇಳ್ತೀವಿ ಕೊಡ್ರೆ.
ಏನು ಹೇಳಿದಿರಾ? 1.50 ಹೇಳಿದ್ರ. ಎಷ್ಟು ಅಲ್ಲಿ ಮಾಡಿಲ್ವಾ?
ಇನ್ನು ಇಲ್ಲ ಕೊಡ್ರೆ.
ಇನ್ನೂ ಇಲ್ಲ. ಆ ಕಡೆ ನಿಮ್ಮವ?
ಹಾಂ, ಅದು 1.40 ಹೇಳ್ತೀವಿ.
ಅವಕ್ಕೆ ಏನು ಹೇಳಿದ್ರ? 1.40. ಎರಡಲ್ಲ?
ಹ್ಞೂ, ಇಲ್ಲ, ಅವು ಅಲ್ಲ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಇವು ನಿಮ್ಮವ? ಅವಕ್ಕೆ ಏನು ಹೇಳಿದ್ರ?
ಇದು 38ಕ್ಕಾಗದೆ.
38ಕ್ಕೆ ಆಗೋಗೈತೆ.
35 ಕೊಡಗಲ್ಲ. ಫೋನಲ್ಲಿ.
ಅಣ್ಣ ಯಾರ್ದಣ್ಣ ಮಾರಿ?
ನಮ್ಮದು.
ಏನು ಹೇಳಿದ್ರ?
ಯಜಮಾನ ಹೇಳಪ್ಪ.
ಇಲ್ಲ ನೋಡ್ರಿ, ಇವ್ರದ್ದು
50,000 ಹೇಳ್ತೀವಿ.
ಹಾಂ, 50,000 ಹೇಳಿದ್ರ.
ಇವ್ರದ್ದು
ಏನೋ ಒಂದು ವರ್ಷದ? ಯಾವೂರು?
ನಾವಲ್ಲಿ ಇಪ್ಪಾಡಿ.
ಇಪ್ಪಾಡಿ. ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ನರಸನ್ಮಯ್ಯ ಅಂತ.
ನರಸನ್ಮಯ್ಯ, ಇಪ್ಪಾಡಿ.
ಅರ್ತಿ ಗ್ರಾಮ, ಕದ್ರಂಪಾಳ್ಯ.
ಕುಣೂರು ತಾಲೂಕು ಸುಮ್ಗಿರೋ ಅವ ಇನ್ನು ನೆಂಟ್ರ ಮಗಳಲ್ಲಿಲ್ವಾ?
ಬರೋದು
ಮಗಳ ಮನೆದು.
ಸಂತೆಪೇಟೆ ಬರೋದು ಅವ್ರದ್ದು.
ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಅಣ್ಣ ಒಂದು ಹೊತ್ತು.
1.10. ಇದು ನಿಮ್ದಾ?
ಹ್ಞೂ ಅಣ್ಣ.
ಇದಕ್ಕೇನು ಹೇಳಿದ್ರ?
32 ಅಣ್ಣ.
35.
32.
32. ಅವಕ್ಕೆ ಆ ಕಡೆ
ಅವು 95 ಅಣ್ಣ.
90?
5.
95. ಯಾವೂರು?
ಮಾಗಡಿ.
ಮಾಗಡಿ.
ಮಾಗಡಿ ಹತ್ರ ಅರ್ತಿ.
ಅರ್ತಿ ಮಾಗಡಿ ಹತ್ರ.
ಹಾಂ.
ನಿಮ್ಮ ಹೆಸರು?
ಅಣ್ಣ ರಾಜೇಶ್ ಅಂತ.
ರಾಜೇಶ್.
ಹಾಂ.
ಯಾವ್ಯಾವ ಜಾತ್ರೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ ಅಣ್ಣ.
ಹಾಂ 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 ಹಾಂ.
ಸಿದ್ಧಗಂಗೆ, ಸುಗ್ನಹಳ್ಳಿ, ಬೇಬಿ ಎಲ್ಲ ಹೋಗ್ತೀವಿ.
ಫೋನ್ ನಂಬರ್ ಹೇಳಿ.
7676 528663.
ಹಾಂ. ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಹಾಂ, 1.70.
1.70 ಹೇಳ್ತಿದ್ರ. ಅಲ್ಲಾಗಿಲ್ಲ.
ಎಲ್ಲ ಹಾಕಿಲ್ಲ.
ಯಾವೂರು?
ಸುಗ್ನಳ್ಳಿ ಇದು ಹತ್ರ ಹೊನ್ನಾಪುರ.
ಹೊನ್ನಾಪುರ.
ಹಾಂ,
ಇವು ನಿಮ್ಮವ? ಏನು ಹೇಳಿದ್ರ?
ಅವು 2.20 ಹೇಳಿರಣ್ಣ.
2.20. ಯಾವೂರವು?
ಅವ್ರಿಗೆ ಹೇಳೋದು ನಿಂತ್ಕೊಳ್ಳ ಬಂದು.
ಯಾವೂರು?
ತಿರುಪಾಪುರ,
ಇರ್ಪಾಪುರ. ಯಾವ ತಾಲೂಕು?
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು, ಇರ್ಪಾಪುರ. ನಿಮ್ಮವ ಅಲ್ವಾ?
ಎಷ್ಟು ಕೊಟ್ಟಿಯ?